ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಶುಗರ್, ಮಧುಮೇಹ, ಸಕ್ಕರೆ ಅಂತಾರಲ್ಲ, ಸಕ್ಕರೆ ಕಾಯಿಲೆ, ಮಧುಮೇಹ, ಶುಗರ್ control ಬರ್ಬೇಕಂದ್ರೆ, ನಿಯಂತ್ರಣ ಇಡ್ಬೇಕಪ್ಪ ಅಂದ್ರೆ, ಇದು ಏನು ಕ್ಯೂರ್ ಆಗೋದಲ್ಲ, control ಇಡೋಕೆ. ಈಗ ಐದಾರು ನೂರು ಇರ್ತೈತಿ, ಅದು ಕಡಿಮೆ ಆಗ್ಬೇಕಪ್ಪ, ಒಂದು ಲೆವೆಲ್ಗೆ, ಈಗ ನಾರ್ಮಲ್ ಲೆವೆಲ್ಲಿಗೆ ಬರ್ಬೇಕಪ್ಪ ಅಂತಂದ್ರೆ ಈ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ನಾರ್ಮಲ್ ಶುಗರ್ ಇದನ್ನು ದಿನ ಕುಡ್ಕೊತ ಹೋಗ್ಬಿಟ್ರೆ ನಾರ್ಮಲ್ ಇರ್ತೈತೆ. ಈ ಔಷಧನ, ಈ ಮನೆ ಮದ್ದು ಅಂಥ ಅದ್ಭುತವಾದಂಥ ಒಂದು ಮನೆ ಮದ್ದು ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನು ಮಾಡ್ಬೇಕಪ್ಪ ಅಂದ್ರೆ, ಮನೆ ಮದ್ದು ಏನು ಮಾಡ್ಬೇಕಪ್ಪ ಅಂದ್ರೆ, ಟೊಮಾಟೊ, ಗುದಿ ಹಣ್ಣು ಅಂತ ಹೇಳಿ ನಾನು ನಿಮ್ಗೆ. ಆ ಗುದಿ ಹಣ್ಣು ಟೊಮಾಟೊ, ಒಂದು ಟೊಮಾಟೊ ತೊಗೊರಿ. ಯಾವ ಸೈಜಿಂದು, ದೊಡ್ಡದಾಗಿರೋದು ಸಣ್ಣ ಸೈಜಿಂದು, ಒಂದು ಮೀಡಿಯಮ್ ಸೈಜಿಂದು ಒಂದು ಟೊಮಾಟೊ ತೊಗೊರಿ. ಒಂದು ಅರ್ಧ ಹಾಗಲಕಾಯಿ, ಅರ್ಧ ಹಾಗಲಕಾಯಿ, ಹಾಗಲಕಾಯಿ ಅರ್ಧ, ಒಂದು ಉದ್ದೊಂದು ಹಾಗಲಕಾಯಿ, ಹಾಗಲಕಾಯಿ ಬಂದು ಇಷ್ಟು ಉದ್ದ ಇರ್ತೈತೆ, ಅದ್ರಾಗ ಅರ್ಧ ತಗೋರಿ. ಅರ್ಧ ಮುಳ್ಳು ಸೌತೆಕಾಯಿ, ಸೌತೆ ಅಂತ ಬರ್ತೈತಿ, ಜವರಿ ಸೌತೆ ಅಂತಾರೆ ಅದಕ್ಕೆ, ಮುಳ್ಳು ಸೌತೆ. ಆ ಮುಳ್ಳು ಸೌತೆ, ಸೌತೆಕಾಯಿ ಅರ್ಧ ಭಾಗ ತಗೋರಿ. ಇವನ್ನ ಒಂದು ಮಿಕ್ಸಿಗೆ ಹಾಕ್ರಿ. ಹಾಕಿ ಸ್ಲೈಸ್ ಮಾಡಿ ಮಾಡಿ ಹಾಕಿರೋದು ಭಾಳ ಚಲೋ. ಸಣ್ಣ ಕಟ್ಟಿಂಗ್ ಮಾಡಿ ಮಿಕ್ಸಿಗೆ ಹಾಕಿ ಒಂದಿಷ್ಟು ಒಂದು ಗ್ಲಾಸ್ ನೀರು ಹಾಕಿ ಕರ್ರಂತ ತಿರುಗಿಸಿದ್ರಪ್ಪ ಅಂದ್ರೆ ಜ್ಯೂಸ್ ತಯಾರಾಗತ್ತೆ. ಆ ಜ್ಯೂಸನ್ನ ಬೆಳಗ್ಗೆ ಪ್ರತಿದಿನ ತಪ್ಪಿಸ್ಬಾರ್ದು. ಎಂದು ದಿನ ದಿನ ಸಾಧನೆ ಇದು, ಎಂದೂ ತಪ್ಪಿಸ್ಬಾರ್ದು. ತಪ್ಪಿಸ್ಲಾರ್ದಂಗೆ ಬೆಳಗ್ಗೆ ಒಂದು ಗ್ಲಾಸ್ ಈ ಜ್ಯೂಸು ಅದ ನಾಷ್ಟ ಅಂದ್ರೂ ಅಡ್ಡಿ ಇಲ್ಲ ನಿಮ್ಗೆ.
ಆ ಥರ ಕುಡ್ಕೊತ ಬಂದ್ರಿ ಅಂದ್ರೆ ನೀವು ನಿಮ್ಮ ಶುಗರ್, ಮಧುಮೇಹ, ಸಕ್ಕರೆ ಕಾಯಿಲೆ, ಡಯಾಬಿಟೀಸ್ ಅಂತೀರಲ್ಲ, ಅದು ನಿಯಂತ್ರಣಕ್ಕೆ ಬರ್ತೈತಿ. ನಿಯಂತ್ರಣಕ್ಕೆ ಅಂದ್ರೆ ಏನು? ನಿಮ್ಮ ನಿಯಂತ್ರಣ ಮಾಡೋದಿಲ್ಲ, ಕ್ಯೂರ್ ಮಾಡೋದಿಲ್ಲ, ನಿಯಂತ್ರಣ ಮಾಡ್ತಾರೆ. ಅದ್ಭುತವಾದಂಥ ಮನೆ ಮದ್ದು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದರಿಂದ ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಟೊಮೊಟೊ ತಿಂದು ತಿಂತೀರಿ, ಹೌದಲ್ಲ? ಟೊಮೊಟೊ ಟೊಮೊಟೊ ತಿಂತೀರಿ, ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ತಿಂತೀರಿ, ಏನು ರೀ, ಸೌತೆಕಾಯಿ ಇದನ್ನು ಮಾಡ್ಕೊಂಡು ತಿಂತೀರಿ, ಸಲಾಡ್ಡು ಅಥವಾ ಸೌತೆಕಾಯಿ ಪಲ್ಯ ಮಾಡ್ಕೊಂಡು ತಿಂತೀರಿ, ಸಾರಿಗೆ ಹಾಕ್ಕೊಂಡು ತಿಂತೀರಿ. ಮುಳ್ಳು ಸೌತೆಕಾಯಿ ಅದು ತೊಗೊಂತೀವಿ, ಎಲ್ಲ ತಿಂತಿರೋದಲ್ಲ, ಅಂಥದ್ದು ತಿನ್ನೋದು ಹೇಳಿದ್ದೆ, ನೋ ಸೈಡ್ ಎಫೆಕ್ಟ್. ಅದಕ್ಕೆ ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿ ತಮ್ಮಲ್ಲಿ ಇನ್ನೊಮ್ಮೆ ವಿನಂತಿ ಪೂರ್ವಕ ಹೇಳ ಹೇಳ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.